ಹೆಸರು?
ಕುಮಾರಸ್ವಾಮಿ ಅಂತ.
ಕುಮಾರಸ್ವಾಮಿ, ಹಾಸನದಲ್ಲಿದ್ದೀರಿ ನೀವು.
Hassan Shri Venkatadri voice and lighting decorators ಅಂತ ಹಾಸನದಲ್ಲಿ ಕೆ ಆರ್ ಪುರಂನಲ್ಲಿ ನಮ್ಮ ಸಮ್ ನಮ್ಮದು ಅಂಗಡಿ ಇರೋದು.
ಹಾಂ,
ಹುಲ್ಕಲ್ಗೆ ಈ ವರ್ಷ ಬಂದಿದ್ದು ನಮ್ಮದು ಮೂವತ್ತೆರಡನೇ ವರ್ಷದ ರಥೋತ್ಸವ ನಾವು ಅಟೆಂಡ್ ಮಾಡ್ತಾ ಇರೋದು.
ಮೂವತ್ತೆರಡನೇ ಮೂವತ್ತೆರಡು ವರ್ಷದಿಂದ ನಮ್ಮ ನಿರಂತರವಾಗಿ
ನಿರಂತರವಾಗಿ ರಥೋತ್ಸವ ಕಾರ್ಯಕ್ರಮಗಳಿಗೆ ಹುಲ್ಕಲ್ಗೆ ಬರ್ತಾ ಇರೋದು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮೊದಲನೇ ರಥೋತ್ಸವ ನಾನು ಬಂದಿದ್ದು. ತೊಂಬತ್ಮೂರಲ್ಲಿ ಗೋಪುರ ಪ್ರತಿಷ್ಠಾಪನೆ ಆದ ವರ್ಷದಿಂದ ಇಲ್ಲಿ ಹುಲ್ಕಲ್ಗೆ ನಿರಂತರವಾಗಿ ಬರ್ತಾ ಇದ್ದೀವಿ.
ನಿರಂತರವಾಗಿ ಬರ್ತಿದ್ದೀರಿ. ಮೂವತ್ತೆರಡು ವರ್ಷದಿಂದ ವಿದ್ಯುತ್ ಅಲಂಕಾರವನ್ನು ತಾವು ಮಾಡ್ತಾಯಿದ್ದೀರಿ.
ಧ್ವನಿವರ್ಧಕ ಮತ್ತು ದೀಪಾಲಂಕಾರ ವ್ಯವಸ್ಥೆ
ಮೂವತ್ತು ವರ್ಷದಿಂದ ಮಾಡ್ತಾ ಇರ್ತಕ್ಕಂಥ ಒಂದು ಈ ಸುದಿನದಲ್ಲಿ ತಮ್ಮನ್ನು ನಾವು ಭೇಟಿ ಮಾಡಿದ್ದು ನಮಗೂ ಒಂದು ಸಂತೋಷ ಆಯಿತು.
ಮೂವತ್ತೆರಡು ವರ್ಷ.
ಮತ್ತು ನೀವು YouTube Mama Hulikal ಕಾರ್ಯಕ್ರಮವನ್ನು ನೋಡ್ತೀರಾ?
ಹಾಂ,
ಆ ಆ ಕಾರ್ಯಕ್ರಮ ಹೇಗೆ ಬರುತ್ತೆ ನಿಮಗೆ?
ನೋಡ್ತಾ ಇದ್ದೀವಿ ನೋಡ್ತಾ ಇದ್ದೀವಿ ಚೆನ್ನಾಗಿ ಬರ್ತಾ ಇದೆ.
ನಿಮಗೇನಿಸುತ್ತೆ ಆ ಕಾರ್ಯಕ್ರಮ ನೋಡಿ?
ನಿಮ್ಮ ಒಳ್ಳೆ ಪ್ರಯತ್ನಗಳು, ನಿಮಗೆ ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ಗಳಾಗಲಿ, ಎಲ್ಲರೂ ನೋಡೋಂತೆ ಆಗಲಿ. ಪ್ರಸನ್ನ ವೆಂಕಟರಮಣ ಸ್ವಾಮಿಯ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಹಾಗಂತ ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ.
ಸರ್, ನಿಮಗೆ ಇಷ್ಟು ಹೇಳಿದ್ದಕ್ಕೆ, ನಿಮ್ಮ ಮನದಾಳದ ಮಾತು ಹೇಳಿದ್ದಕ್ಕೆ ನಮ್ಮ ಧನ್ಯವಾದಗಳು.
ನೀವು, ನಿಮ್ಮ ತಂದೆಯವರು ಎಲ್ಲ, ನಿಮ್ಮ ಅಣ್ಣ ತಮ್ಮರು ಎಲ್ಲರೂ ನಮ್ಗೆ ಆತ್ಮೀಯರೇ, ಎಲ್ಲರೂ ಗೊತ್ತಿರೋ ಅದು ಇವ್ರು ನಿಮ್ಮನೆ ಮಾತ್ರ ಅಲ್ಲ, ಇಡೀ ಹುಲ್ಕಲ್ನಲ್ಲಿರೋದು ಎಲ್ಲ ಮನೆಗಳು ನಾವು ನೋಡೋಂಗೆ ಸಣ್ಣ ಮಕ್ಳುಗಳು ಇವತ್ತು ದೊಡ್ಡವರಾಗಿ ಮಕ್ಳು ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ನಮ್ಗೆ ಆತ್ಮೀಯರೇ. ಈ ಊರಿನಲ್ಲಿ ವರ್ಷಕ್ಕೊಂದ್ಸಲಿ ಬಂದು ಸೇವೆ ಮಾಡೋ ಅವಕಾಶನ ವೆಂಕಟರಮಣ ಕರುಣಿಸಿದ್ದಾನೆ. ಅದಕ್ಕೆ ನಾನು ದೇವರಲ್ಲಿ ನಮ್ಗೆ ಎಷ್ಟು ವರ್ಷ ನಮಗೆ ಅವಕಾಶ ಕೊಡ್ತಾನೋ ಬಂದು ಮಾಡೋ ಅಂಥ ಅವಕಾಶ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಸರ್, ಹಾಗೆ ನಾವು ನಿಮ್ಮಲ್ಲಿ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ನಿಮಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಹೀಗೆ ನಗುನಗ್ತಾ ತಮ್ಮ ಸೇವೆಯನ್ನು ನಿರಂತರವಾಗಿ ಸಾಧ್ಯವಾದಷ್ಟು ಮಾಡಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥಿಸ್ತೀವಿ ಸರ್.
ಅದೇ ಮುಖ್ಯ.
ನಿಮ್ಮ ಜೊತೆಯಲ್ಲಿ ಎರಡು ಮಾತಾಡಿದ್ದಕ್ಕೆ ನಮಗೆ ಬಹಳ ಆನಂದವಾಯಿತು ಸರ್. ಹಾಂ, ಓಕೆ ಸರ್, thank you. ಮನದಾಳದ ಮಾತು ಇವಾಗ ಹೇಳಿ ಸರ್.
ನಮ್ಮ ಮನದಾಳ ಮಾತು ಸರ್ವಿಸ್ ವಿತ್ ಸ್ಮೈಲ್ ಅಂತ.
Okay, thank you, thank you sir.
Thank you.
Sound system Shri Venkatadri Has Venkatadri voice Hassan.
Venkatadri voice Hassan,
Okay sir, ತಮ್ಮ ಫೋನ್ ನಂಬರ್ ಒಂದ್ಸರಿ ಹೇಳ್ಬಿಡಿ sir.
nine double four eight zero
ಹಾಂ
five seven two one zero.
ಹಾಂ, ತಮ್ಮ ಇನ್ನೊಂದು ಸರಿ ಹೆಸರು ಹೇಳ್ಬಿಡಿ sir.
H S Kumaraswamy, Shri Venkatadri voice and lighting decorators, K R Puram, Hassan.
Hassan. Okay, thank you sir. ಪ್ರಿಯ ವೀಕ್ಷಕರೇ, ನೀವು ರಥೋತ್ಸವದ ಕಾರ್ಯಕ್ರಮ, ಅಲ್ಲಿಂದ ಇಲ್ಲಿಯ ತನಕ ಸಂಗೀತ ಕಾರ್ಯಕ್ರಮ ಎಲ್ಲವನ್ನೂ ಸುಗಮವಾಗಿ ಆನಂದಿಸಿ ಇಷ್ಟಪಟ್ಟಿದ್ದೀರಿ. ಈಗ ಭಗವಂತನ ರಥೋತ್ಸವದ ಆದ ಮೇಲೆ ಭಗವಂತನಿಗೆ ಶಯನೋತ್ಸವ ಸ್ವಾಗತ ಸುಸ್ವಾಗತ.
நாராயண ஸ்ரீமான் கிராதமணிகேதன ஆகபரிங்கமுத்ருஜ அகதோமுதராம்பரே வைகுண்டேதபரே லோகே சாத்தம் ஜகத்பதே தன்னார் புனையாமனந்தா எங்கா ஜனமான்றாருடையாதேக்குடல் என்றும் புனையாம் விளக்காம் பூம்பட்டாம் புறமுனையாம் திருமார்கரும்பு
కొంచెం తిన్నాను.
ब्रह्मनिष्ठोऽस्मि चात्मवेदेन भक्तिमां त्वच्चरणारविन्दे किञ्चनो अनन्यगतिः शरण्यत्वत्पादमूलं शरणं प्रपद्ये।
வந்தார்
तदाहं लोकं तं नारायणं मम कुलनाथं मम कुलदैवतं मम कुलधनं मम भोक्तुं मम मातरं मम पितरं मम सर्वं साक्षात् करवाणि चक्षुषा।
லோகே நிர்வாகோரக்ஷீரா
विद्या वाहिनी जन्मशैलो जलगतपरवृत्तश्रान्त विश्रान्तशाखी निखिल कुमति माया शबरी बालसूर्यो निर्गुण शक्तिभेदा पूर्णचन्द्रो
பெருமாள் வந்தார். வந்தார். பெருமாள் வந்தார். வந்தார். வந்தார் வந்தார். வந்தார் தாமே.
ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಸಪ್ತಗಿರಿವಾಸ. ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯೆ ಜೋಗುಳವ ಹಾಡಿನಲಿದ ರೀತಿ, ನಿನ್ನ ಕೌಸಲ್ಯ
ರಾಮನಿಗೆ ಕೌಸಲ್ಯ ರಾಮನ ಹಾಡಿದ ರೀತಿ,
ಹಾಡಿದ ಅನಸೂಯೆ ಜೋಗುಳವ ಹಾಡಿನಲಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ ಧನ್ಯನಾಗುವೆ ಇನ್ನು ಕರುಣಿಸೋ ದಯ ಮಾಡಿ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
ಏ ರಘುಮಾಮ,
ರಾಮೇ ಪರಮಾನಂದ ರಾಮ ಗೋವಿಂದ ಜೋ ಅಚ್ಯುತಾನಂದ ಜೋ ಜೋ ಮುಕುಂದ ಜೋ ಜೋ.
ಅಲ್ಲ, ಅವ್ರಿಗೆ ತೆಗಿತಾರಂತೆ ವಿಡಿಯೋ. ಉಳ್ಕೊಳ್ಳೋಣ.
ಇಲ್ಲೇ ಮುಂದೆ ಕರೆದ್ಬಿಡಿ, ಕರೆದ್ಬಿಟ್ಟು
అంగజుని గండ మాయన్న ఇటురారా బంగారు గిన్నెలో పాలు పోసేరా. అంగజుని గండ మాయన్న ఇటురారా బంగారు గిన్నెలో పాలు పోసేరా. దొంగ నీవని సతులు పొంగుచున్నారా
ಬನ್ನಿ ಬನ್ನಿ
ముండిగా నాదరా మోహనాకార
ಬನ್ನಿ
జో అచ్యుతానంద
ಬನ್ನಿ, ಇಲ್ಲೇ ಕೊಡಿ.
ನೀವು ಮುಂದೆ ಬನ್ನಿ, ಎಲ್ಲ ಮುಂದೆ ಬಂದ್ಬಿಟ್ಟು ಕೊಟ್ಬಿಡಿ.
జో జో ముకుంద
ಪರಿಪೂರ್ಣ ಅನುಗ್ರಹ ಸಿದ್ಧಿ.
రావే పరమానంద రామ గోవింద జో అచ్యుతానంద జో జో ముకుంద జో జో.
ತೀರ್ಥ ಎಲ್ಲ ಬಂತಮ್ಮ, ಹಾಲು ತೀರ್ಥ ಎಲ್ಲ ಬಂತ.
ಉಡು ಪಟ್ಟಿಯ ಊಟಯ್ಯ
ಲಲಿತ ಕಲ್ಯಾಣ ಲಾಲಿ ಪಾವನ ಚರಣ ಲಾಲಿಯ
ಹೆಂಗಿದೆ ಸೂಪರ ಹೀಗೆ ಕೈ ಹಾಕಿ
ವೆಂಕಟರಮಣ ಲಲಿತ ಕಲ್ಯಾಣ
ಕೂಡ ಮೇಡಮ್.
ವನಜಾಕ್ಷ.
ಪ್ರಿಯ ವೀಕ್ಷಕರೇ, ತಾವು ಭಗವಂತನದ ಶಯನೋತ್ಸವದ ಚಿತ್ರೀಕರಣವನ್ನು ನೋಡಿ ತಾವೆಲ್ಲ ಆನಂದಪಟ್ಟು ನಮ್ಮ ವಿಡಿಯೋವನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ. ನಿಮಗೆ ರಾತ್ರಿ ಯಾವ ಚಿಂತೆಯೂ ಇಲ್ಲದೆ ಆನಂದದ ನಿದ್ದೆ ಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಈ ಶಯನೋತ್ಸವದ ಭಾಗವನ್ನು ಯೂಟ್ಯೂಬ್ ಮಾಮ ಹಾಕಿರುತ್ತಾರೆ ನೋಡಿ.